ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಸಾರಥಿ ಗ್ರಾಮದಲ್ಲಿ ಅಕ್ರಮವಾಗಿ ಮಣ್ಣು ದಂಧೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ತೆಗೆದಿರ್ತಕ್ಕಂಥ ಇವತ್ತಿನ ವಿಡಿಯೋವನ್ನ ಪ್ರತಿಯೊಬ್ಬರು ನೋಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಅಂತ ಹೇಳಿದ್ರೆ ಜನರು, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರಬೇಕು. ಅಧಿಕಾರಿಗಳು ಸಹ ಜನರಿಗೋಸ್ಕರ ಸೇವೆ ಮಾಡಬೇಕು. ಬಟ್ ಇಲ್ಲಿ ಯಾವುದೋ ಕೆಲವು ಭ್ರಷ್ಟ ಅಧಿಕಾರಿಗಳು ಈ ರಾಜಕಾರಣಿಗಳ ಫಾಲೋವರ್ಸ್ಗಳಿಗೆ, ಈ ಲಾರಿ ಮಾಲೀಕರನ್ನ ಇಟ್ಕೊಂಡು ಕೆಲವರು ಅಕ್ರಮವಾಗಿ ಮರಳು ದಂಧೆ, ಮಣ್ಣು ದಂಧೆ ಮಾಡ್ತಾ ಇದ್ದಾರಲ್ಲ, ಅವರಿಗೋಸ್ಕರ ನಾನು ಈ ವಿಡಿಯೋವನ್ನು ಬಿಡ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಎಷ್ಟೋ ಜನ ಪತ್ರಕರ್ತರು ಸಹ ಈ ಒಂದು ಮರಳು ದಂಧೆಯಲ್ಲಿ ಅಥವಾ ಮಣ್ಣು ದಂಧೆಯಲ್ಲಿ ಶಾಮೀಲಾಗಿದ್ದಾರೆ. ಕೆಲವೇ ದಿನಗಳಲ್ಲಿ ಅವರದ್ದು ಸಹ ಹೊರಗಡೆ ಬರುತ್ತೆ. ಬಟ್ ಇಲ್ಲಿ ನಾನು ಈ ಸುದ್ದಿಯನ್ನ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಭೂ ಮತ್ತು ಗಣಿ ವಿಜ್ಞಾನ ಅಂತ ಹೇಳಿದ್ರೆ ಅದು ಒಂದು ಆ, ಇಲಾಖೆ. ಆ ಇಲಾಖೆಯಲ್ಲಿ ಆ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ಬೇಕಾಗಿತ್ತು? ಈ ಉದಾಹರಣೆಗೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ರಶ್ಮಿ ಮೇಡಮ್ ಅವರಿದ್ದಾರೆ, ರಶ್ಮಿ ಮೇಡಮ್ ಅವರಿದ್ದಾರೆ. ತಾಲೂಕ್ ಅಧಿಕಾರಿಗಳಾಗಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅವ್ರಿಗೆ ಕರೆ ಮಾಡಿದ್ರೆ ಫೋನನ್ನೇ ಸ್ವೀಕರಿಸಲ್ಲ. ಬಟ್ ಅದನ್ನ ಕಂಟ್ರೋಲ್ ಮಾಡೋದಾದ್ರೂ ಹೇಗೆ ರೀ? ಹಾ, ಈಗ ಅಧಿಕಾರಿಗಳು ಇರೋದು ಅವರನ್ನ ಕಂಟ್ರೋಲ್ ಮಾಡಕ್ಕೆ. ಬಟ್ ಅಲ್ಲಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದು ಎರಡು ಅಲ್ಲ ಸ್ವಾಮಿ, ಗಾಡಿಗಳು ಲೈನ್ ಹಚ್ಚಿ ಹೋಗ್ತವೆ. ಸಂಘಟನೆಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಪತ್ರಕರ್ತರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರಿಗೆ ನಂಬಬೇಕು, ಯಾರಿಗೆ ಬಿಡಬೇಕು ಅಂತ ಯಾರನ್ನು ಕೇಳಬೇಕು? ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವ್ರನ್ನ ಕೇಳ್ಬೇಕಾ, ದಾವಣಗೆರೆ ಜಿಲ್ಲಾ ಉಸ್ತುವಾರಿಯವ್ರನ್ನ ಕೇಳ್ಬೇಕಾ, ದಾವಣಗೆರೆ ಜಿಲ್ಲಾ ಅಧಿಕಾರಿಗಳನ್ನ ಕೇಳ್ಬೇಕಾ? ಇದು ಸ್ಟೆಪ್ ಬೈ ಸ್ಟೆಪ್ ಅಂತಾರಲ್ಲ, ಆ ರೀತಿಯಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅಧಿಕಾರಿಗಳು ಅಧಿಕಾರಿಗಳಿಂದ ಅಧಿಕಾರಿಗಳಿಗೋಸ್ಕರ ಸರ್ಕಾರ ಇರೋದು. ಬಟ್ ಇಲ್ಲಿ ನಾನು ಎಲ್ಲ ಒಂದು ಕ್ಲಿಯರ್ ಆಗಿ ಹೇಳಕ್ ಹೊರಟಿದ್ದೀನಿ. ನೋಡಿ, ಎಷ್ಟು ಆಳವಾಗಿ ಗುಂಡಿಗಳು ಹೊಡೆದ್ದಾರೆ. ತಹಸೀಲ್ದಾರು ಯಾರು ಬೇಕಾದ್ರೂ ಅದನ್ನ ಮಾಡ್ಬೋದಾಗಿತ್ತು ಅಲ್ವಾ? ಆದ್ರೆ ಇದನ್ನ ಯಾರೂ ಮಾಡ್ತಾ ಇಲ್ಲ. ಕಾರಣ ರಾಜಕಾರಣಿಗಳ ಸಪೋರ್ಟ್ ಇರ್ಬೋದು ಅಥವಾ ಅಧಿಕಾರಿಗಳ ಸಪೋರ್ಟ್ ಇರ್ಬೋದು. ಬಟ್ ನಾನು ಹೇಳೋದು ಒಂದೇ, ಯಾವುದೇ ರಾಜಕಾರಣಿ ಆಗಿರಲಿ, ಯಾವುದೇ ಅಧಿಕಾರಿ ಆಗಿರಲಿ, ರಾಯಲ್ಟಿ ಇರುತ್ತೆ, ಡೈಲಿ ಪಾಸ್ ಇರುತ್ತೆ. ಸರ್ಕಾರಕ್ಕೆ ಇನ್ಕಮ್ ಬರೋದೇ ಈ ರೀತಿಯಿಂದ ತಾನೆ. ಈ ಆಳ ಇಷ್ಟು ಅಂತ ಇರುತ್ತೆ, ಅಷ್ಟು ಆಳ ಹೊಡೆದ್ಬಿಟ್ರೆ ಮುಗಿದೋಯ್ತು. ಅದಕ್ಕಿಂತ ಜಾಸ್ತಿ ಆಳ ನೋಡಿ, ಆ ಜೆ ಸಿ ಬಿ ಅವರು ಕುಣಿತಾ ಇರ್ತಕ್ಕಂಥ ಸ್ಟೋರಿ ನೋಡಿ, ಅದು ಆಯ್ತು. ಪಕ್ಕದಲ್ಲಿ ಪಾಮೇನಹಳ್ಳಿ ಆಯ್ತು. ಶಿವ ಶಿವ ಶಿವ, ಆ ಕರ್ಮಕಾಂಡಗಳ ವಿಡಿಯೋವನ್ನ ನೀವೇ ನೋಡ್ಕೊಂಡ್ ಬನ್ನಿ ಸ್ಥಳಕ್ಕೆ ಹೋಗಿ.
ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಸಾರಥಿ ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಹರಿಹರ ಸುತ್ತಮುತ್ತಲಿರುವ ಗ್ರಾಮಸ್ಥರು ಅಥವಾ ಈ ಮರಳು ಮಾಫಿಯಾದವರು, ಅಂದ್ರೆ ಮಣ್ಣು ಮಾಫಿಯಾ, ಇದ್ರ ಮರಳು ಮತ್ತು ಮಣ್ಣು ಎರಡೂ ಮಿಕ್ಸ್ ಆಗಿದೆ. ಹಂಗಾಗಿ ಮರಳು ಮತ್ತು ಮಣ್ಣು ಅಂದ್ರೆ ಗ- ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ತಾಲೂಕ್ ಅಧಿಕಾರಿಯಾಗಿರ್ತಕ್ಕಂಥ ರಶ್ಮಿ ಮೇಡಮ್ ಅವ್ರು ನೋಡ್ಬೇಕಾಗಿರ್ತಕ್ಕಂಥ ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ, ಇದು ಬರೀ ಒಂದೇ ಕಡೆ ಈ ನಮೂನಿ ಆಳವಾಗಿ ಮಾಡಿಲ್ಲ ಇವರು. ಪ್ರತಿಯೊಂದು ಕಡೆಗೂ ಪ್ರತಿ ಗ್ರಾಮಗಳಲ್ಲೂ ಸಹ ಈ ರೀತಿಯ ಗುಂಡಿಗಳನ್ನು ಒಡೆದು ಮಣ್ಣು ಅಥವಾ ಮರಳು ಅಥವಾ ಮಣ್ಣನ್ನು ಆ, ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಸುಮಾರು ಹತ್ತು ಅಡಿಗಿಂತ ಹೆಚ್ಚು ಆ, ಆಳವನ್ನು ಆ, ಒಡೆದಿದ್ದಾರೆ. ಬಟ್ ಇಲ್ಲಿ ನೋಡ್ಬೇಕಾಗಿರೋದು ಒಂದೇ, ನೀವು ನೋಡಿ ಇದು ಪೂರ್ತಿ ಎಷ್ಟು ಆಳ ಇದೆ ಅಂತ ಅನ್ನೋದ್ರ ಬಗ್ಗೆ. ಇದು ಮಣ್ಣು ಮತ್ತು ಮರಳು ಎರಡೂ ಇದೆ, ಇದರಲ್ಲಿ ಮಿಕ್ಸ್ ಆಗಿದೆ. ಬಟ್ ಇದನ್ನ ಯಾಕೆ ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಯಾವ ತರ ಇಲ್ಲಿ ರೈತರು ಬೆಳೀತಕ್ಕಂತ ಹೊಲ ಇದು. ಈ ಹೊಲದಲ್ಲಿ ತುಂಬಿರ್ತಕ್ಕಂತ ಒಂದು ಮಣ್ಣು. ಇದನ್ನ ಪ್ರತಿಯೊಬ್ರು ಸಹ ನೋಡ್ಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಈ ಒಂದು
ಈ ಒಂದು ಮಣ್ಣು ಯಾವ್ಯಾವುದಕ್ಕೆ ಉಪಯೋಗವಾಗುತ್ತೆ ಎಂಬುದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಈ ಹಿಂದಿನ ವಿಡಿಯೋದಲ್ಲೇ ಕೊಟ್ಟಿರುತ್ತೇನೆ. ಆದರೂ ಸಮೇತ ಇಲ್ಲಿಯವರೆಗೂ ಯಾವುದೇ ಅಧಿಕಾರಿಗಳು ಸಹ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಏಕೆಂದರೆ ಇದರಲ್ಲಿ ಎಲ್ಲ ಅಧಿಕಾರಿಗಳು ಮಿಂಗಲ್ಲಿರಬಹುದು ಅಲ್ಲವೇ? ಇನ್ನು ಮುಂದಲ್ಲಾದರೂ ಎಚ್ಚೆತ್ತುಕೊಳ್ಳುತ್ತದ ಹರಿಹರ ತಾಲೂಕು. ಎಲ್ಲರಿಗೂ ತಿಳಿಸಬೇಕು ಅಂತ ಅನಿಸ್ತು, ತಿಳಿಸಿದೆ ಅಷ್ಟೇ. ವಿಚಾರದ ಬಗ್ಗೆ ದಾವಣಗೆರೆ ಜಿಲ್ಲಾಡಳಿತ ಹಾಗೂ ಹರಿಹರ ತಾಲೂಕಾಡಳಿತ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಯಾಕೆ ಅಂತ ಹೇಳಿದರೆ, ಇದರಲ್ಲಿ ವಿಶೇಷವಾಗಿ ಏನು ಹೇಳಬೇಕು ಅಂತ ಹೇಳ್ತಾರೆ ನೋಡಿ, ಈ ಈ ಮಣ್ಣನ್ನು ಯಾವ್ಯಾವ ವಿಚಾರಕ್ಕೆ ಬಳಸ್ಕೊಳ್ತಾರೆ. ಇಟ್ಟಿಗೆ ಹೊಡೆಯೋದಕ್ಕೆ ಬಳಸ್ಕೊಳ್ತಾರೆ. ಇಟ್ಟಿಗೆ ಮನೆ ಕಟ್ಟಲಿಕ್ಕೆ ಇಟ್ಟಿಗೆ ಬೇಕಲ್ಲ. ಆದರೆ ಅವರು ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಅದರ ರಾಯಲ್ಟಿ, ಅದರ ಪಾಸು ಏನಿದೆಯೋ ಅದನ್ನು ತೆಗೆದುಕೊಂಡು ಮಾಡಬೇಕಾಗಿರ್ತಕ್ಕಂಥದ್ದು ಅವರ ಧರ್ಮ. ಬಟ್ ಇಲ್ಲಿ ಅವ್ರು ಯಾವುದನ್ನೂ ಮಾಡ್ತಾಯಿಲ್ಲ. ಆದರೆ ಇದನ್ನು ಕಂಡುಹಿಡಿಲಿಕ್ಕೆ ಹೋದರೆ ನಮ್ಮ ಮೇಲೇ ಗಾಂಚಲಿ ಮಾತಾಡ್ತಾರೆ. ಅದಕ್ಕೋಸ್ಕರ ಜಿಲ್ಲಾಡಳಿತ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಹಾಗೆ ತಾಲೂಕು ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ರಶ್ಮಿ ಮೇಡಮ್ ಅವರು ಇದರ ಬಗ್ಗೆ ಸಂಪೂರ್ಣ ದಾಖಲೆಗಳನ್ನು ನಿಮಗೆ ಕೊಡ್ತೀವಿ. ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಣ್ಣುಗಳನ್ನು ಹೊಡೀತಾರೆ ಎಂಬುದರ ಬಗ್ಗೆ ಪೂರ್ತಿ ಮಾಹಿತಿ ಈ ವಿಡಿಯೋದಲ್ಲಿದೆ. ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಸಾರಥಿ ಗ್ರಾಮದಲ್ಲಿ ಹೊಡಿತಾ ಇರ್ತಕ್ಕಂಥ ಸರ್ವೆ ನಂಬರ್ ಮೂವತ್ತೊಂದು ಹಾಗೂ ಇನ್ನು ಉಳಿದ ಕಡೆ ಆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲೂ ಸಹ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ತಾವುಗಳು ಇದರ ಬಗ್ಗೆ ಗಮನ ಹರಿಸಬೇಕು. ರೈತರ ಹೊಲಗಳನ್ನು ಕಾಪಾಡುವ ಹಕ್ಕು ತಹಸೀಲ್ದಾರ್ಗೂ ನಿಮಗೂ ಇರೋದ್ರಿಂದ ಇದನ್ನು ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ನೋಡಿ, ಅಲ್ಲಿಗೆ ಹೋಗ್ತಕ್ಕಂಥ ರೋಡು ಯಾವ ರೀತಿ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀವಿ ಅಲ್ವಾ? ನೋಡೋಣ, ಏನೋ ಹೇಳಬೇಕು ಅಂತೂ.